ಬೆಂಗಳೂರಿನ ಫಾರ್ಮ್ ಹೌಸ್ನಲ್ಲಿ ನಡೆದಂತಹ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ರೇವ್ ಪಾರ್ಟಿಯಲ್ಲಿ ಎಂಬತ್ತಾರು ಮಂದಿ ಡ್ರಗ್ಸ್ ಸೇವಿಸಿರೋದು ದೃಢಪಟ್ಟಿದೆ. ನೂರ ಆರು ಮಂದಿಯ ಪೈಕಿ ಎಂಬತ್ತ ಆರು ಮಂದಿ ಡ್ರಗ್ಸ್ ಅನ್ನ ಸೇವಿಸಿದ್ದಾರೆ ಅನ್ನುವಂತಹ ರಿಪೋರ್ಟ್ ಬಂದಿದೆ. ಎಂಬತ್ತಾರು ಮಂದಿಯ ರಿಪೋರ್ಟ್ ಪಾಸಿಟಿವ್ ಆಗಿ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಜನ ನಾವು ಡ್ರಗ್ಸ್ ಸೇವಿಸಿಲ್ಲ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ರು. ಅನೇಕ ನಟ ನಟಿಯರು ವಿಡಿಯೋಗಳನ್ನ ಮಾಡಿ ಹೇಳ್ತಾ ಇದ್ರು. ಬಟ್ ಈಗ ಅಂತಹವರ ರಿಪೋರ್ಟ್ ಕೂಡ ಪಾಸಿಟಿವ್ ಬಂದಿದೆ. ಎಪ್ಪತ್ಮೂರು ಪುರುಷರಲ್ಲಿ ಐವತ್ತೊಂಬತ್ತು ಮಂದಿಯ ಬ್ಲಡ್ ರಿಪೋರ್ಟ್ ಪಾಸಿಟಿವ್, ಮೂವತ್ತು ಯುವತಿಯರ ಪೈಕಿ ಇಪ್ಪತ್ತೇಳು ಮಂದಿಯ ರಿಪೋರ್ಟ್ ಪಾಸಿಟಿವ್. ಪಾರ್ಟಿಯಲ್ಲಿ ಸೇರಿದ್ದ ಬಹುತೇಕ ಮಂದಿ ಮಾದಕ ವಸ್ತು ಸೇವನೆ ದೃಢಪಟ್ಟಿದೆ. ತೆಲುಗು ನಟಿ ಹೇಮಾ ಬ್ಲಡ್ ರಿಪೋರ್ಟ್ ಕೂಡ ಪಾಸಿಟಿವ್ ಆಗಿದೆ. ಡ್ರಗ್ಸ್ ಸೇವಿಸಿರೋದು ಬ್ಲಡ್ ರಿಪೋರ್ಟ್ ನಲ್ಲಿ ಸಾಬೀತಾಗಿದೆ. ರೇವ್ ಪಾರ್ಟಿಯಲ್ಲಿ ದೊಡ್ಡ ಮಟ್ಟದ ಮಾದಕ ವಸ್ತು ಬಳಕೆಯಾಗಿದೆ ಅನ್ನೋದು ಕೂಡ ಈಗಾಗಲೇ ಗೊತ್ತಾಗಿದ್ದು, ಬ್ಲಡ್ ರಿಪೋರ್ಟ್ ನಲ್ಲಿ ಪಾಸಿಟಿವ್ ಬಂದವರಿಗೆ ಸಿಸಿಬಿ ನೋಟಿಸ್ ಅನ್ನ ಕೊಟ್ಟಿದೆ. ನೋಟಿಸ್ ಕೊಟ್ಟು ವಿಚಾರಣೆಯನ್ನ ಮಾಡಲಿದೆ ಸಿಸಿಬಿ ತಂಡ. ಸನ್ಸೆಟ್ ಟು ಸನ್ರೈಸ್ ವಿಕ್ಟರಿ ಅನ್ನುವಂತಹ ಶೀರ್ಷಿಕೆಯಲ್ಲಿ ಮೊನ್ನೆ ರೇವ್ ಪಾರ್ಟಿ ಆಯೋಜನೆ ಮಾಡಲಾಗಿತ್ತು. ಬರ್ತ್ಡೇ ಪಾರ್ಟಿ ಅಂತ ಹೇಳಲಾಗಿತ್ತು. ಆದ್ರೆ ಇಲ್ಲಿ ನಡೀತಾ ಇದ್ದಿದ್ದು ಡ್ರಗ್ಸ್ ಪಾರ್ಟಿ. ಖಚಿತ ಮಾಹಿತಿಯ ಆಧಾರದ ಮೇಲೆ ಸಿಸಿಬಿ ಅಧಿಕಾರಿಗಳು ದಾಳಿ ಮಾಡಿದ ಸಂದರ್ಭದಲ್ಲಿ ಸಾಕಷ್ಟು ಮಾದಕ ವಸ್ತುಗಳು ಕೂಡ ಅಲ್ಲಿ ದೊರೆತಿರೋದನ್ನ ಗಮನಿಸಬಹುದು. ಅನೇಕರು ಅಲ್ಲಿಂದ ಓಡಿ ಹೋಗುವಂತ ಪ್ರಯತ್ನ ಮಾಡಿದ್ರು. ಇನ್ನು ಕೆಲವರು ವಿಡಿಯೋ ಮಾಡಿ ನಾವು ಇಲ್ವೇ ಇಲ್ಲ, ನಾವು ಆ ತರ ಮಾಡೇ ಇಲ್ಲ, ನಾವು ಡ್ರಗ್ಸ್ ಸೇವನೆ ಮಾಡಿಲ್ಲ, ನಾವು ಆ ಪಾರ್ಟಿಗೆ ಹೋಗಿಲ್ಲ, ಈ ತರದ ಎಲ್ಲಾ ವಿಚಾರಗಳನ್ನ ಹೇಳ್ತಾ ಇದ್ರು. ಆದ್ರೆ ಈಗ ಬ್ಲಡ್ ರಿಪೋರ್ಟ್ ಎಲ್ಲಾ ಸತ್ಯಾಂಶವನ್ನ ಹೇಳ್ತಾ ಇದೆ. ಬೆಂಗಳೂರಿನ ಫಾರ್ಮ್ ಹೌಸ್ನಲ್ಲಿ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ರೇವ್ ಪಾರ್ಟಿ ಪ್ರಕರಣ ಸಂಬಂಧ ಆರು ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಒಂದು ರೇವ್ ಪಾರ್ಟಿಯನ್ನ ಆಯೋಜನೆ ಮಾಡಿದ್ದು ಬರ್ತ್ಡೇ ಇದು ಎ ಒನ್ ಆಗಿ Vasu, A two Arun Kumar, A three Nagaraju, A four Nagababu, A three, A four Randhir Babu, A five Mohammed Abubakar, A six Gopal Reddy. ಈ ಆರು ಮಂದಿಯ ವಿರುದ್ಧ ಈಗಾಗಲೇ ಎಫ್ಐಆರ್ ಆಗಿದ್ದು, ಎ ಸೆವೆನ್ ಆಗಿ ಅರವತ್ತೆಂಟು ಪುರುಷರ ವಿರುದ್ಧ ಕೇಸ್ ದಾಖಲಾಗಿದೆ. ಎ ಏಟ್ ಆಗಿ ಮೂವತ್ತು ಮಂದಿ ಯುವತಿಯರ ವಿರುದ್ಧ ಕೇಸ್ ದಾಖಲಾಗಿದೆ. ಸೊ ಈಗಾಗಲೇ ಪಾರ್ಟಿಯಲ್ಲಿ ಹಲವು ಬಗೆಯ ಡ್ರಗ್ಸ್ ಅನ್ನು ಸೀಸ್ ಮಾಡ್ಕೊಂಡಿದ್ದಾರೆ. ಐದು ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಡಿಜೆ ಉಪಕರಣಗಳನ್ನ ಸೀಸ್ ಮಾಡ್ಕೊಂಡಿದ್ದಾರೆ. ಒಂದೂವರೆ ಕೋಟಿ ಮೌಲ್ಯದ ಡಿಜೆ ಉಪಕರಣಗಳನ್ನ ಕೂಡ ಅಧಿಕಾರಿಗಳು ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಈ ಪ್ರಕರಣ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಜೊತೆಗೆ ಆ ರೀತಿಯಾದಂತಹ ದೊಡ್ಡ ಮಟ್ಟದ ಡ್ರಗ್ಸ್ ರೇವ್ ಪಾರ್ಟಿಯನ್ನ ಅಲ್ಲಿ ಆಯೋಜನೆ ಮಾಡಲಾಗಿತ್ತು. ಬರ್ತ್ಡೇ ಪಾರ್ಟಿ ಹೆಸರಲ್ಲಿ ಅಲ್ಲಿ ನಡೀತಾ ಇದ್ದಿದ್ದೇ ಬೇರೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಆರು ಮಂದಿಯ ವಿರುದ್ಧ ಎಫ್ಐಆರ್ ಆಗಿದೆ. ಅದರ ಜೊತೆಗೆ ಈಗಾಗಲೇ ಎ ಸೆವೆನ್ ಆಗಿ ಅರವತ್ತೆಂಟು ಪುರುಷರ ವಿರುದ್ಧ, ಎ ಏಟ್ ಆಗಿ ಮೂವತ್ತು ಮಂದಿ ಯುವತಿಯರ ವಿರುದ್ಧವೂ ಕೂಡ ಕೇಸನ್ನ ದಾಖಲಿಸಲಾಗಿದೆ. ಪಾರ್ಟಿಯಲ್ಲಿ ಇದ್ದಂತಹ ಹಲವು ಬಗೆಯ ಡ್ರಗ್ಸ್ ಅನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಐದು ಮೊಬೈಲ್, ಡಿಜೆ ಉಪಕರಣಗಳನ್ನ ಕೂಡ ಸೀಸ್ ಮಾಡಿಕೊಳ್ಳಲಾಗಿದೆ. ಆಲ್ಮೋಸ್ಟ್ ಈಗಾಗಲೇ ಅಧಿಕಾರಿಗಳು ಹೇಳಿದ ಹಾಗೆ ಒಂದೂವರೆ ಕೋಟಿ ಮೌಲ್ಯದ ಡಿಜೆ ಉಪಕರಣಗಳನ್ನ ಸೀಸ್ ಮಾಡಲಾಗಿದೆ. ನೂರ ಮೂರು ಜನ ಈ ಒಂದು ಪಾರ್ಟಿಯಲ್ಲಿ ಇದ್ರು. ಈಗಾಗಲೇ ಡ್ರಗ್ಸ್ ರಿಪೋರ್ಟ್ ನಲ್ಲಿ ಎಂಬತ್ತಾರು ಜನ ರಿಪೋರ್ಟ್ ಪಾಸಿಟಿವ್ ಬಂದಿದೆ. ಅದರಲ್ಲಿ ಎಪ್ಪತ್ಮೂರು ಪುರುಷರಲ್ಲಿ ಐವತ್ತ ಒಂಬತ್ತು ಮಂದಿಯ ರಿಪೋರ್ಟ್ ಕೂಡ ಪಾಸಿಟಿವ್ ಬಂದಿದೆ. ಮೂವತ್ತು ಮಂದಿಯಲ್ಲಿ ಇಪ್ಪತ್ತ ಏಳು ಮಹಿಳೆಯರ ರಿಪೋರ್ಟ್ ಪಾಸಿಟಿವ್ ಬಂದಿದೆ. ಜೊತೆಗೆ ಈಗಾಗಲೇ ನಟ ನಟಿಯರು ಕೂಡ, ಕಿರುತೆರೆ ನಟ ನಟಿಯರು ಕೂಡ ಈ ಒಂದು ಪಾರ್ಟಿಯಲ್ಲಿ ಇದ್ರು. ಅವರು ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಇದ್ರು. ಆದ್ರೆ ಈಗ ಬ್ಲಡ್ ರಿಪೋರ್ಟ್ ಎಲ್ಲ ಸತ್ಯಾಂಶವನ್ನ, ನಿಜಾಂಶವನ್ನ ಬಯಲು ಮಾಡಿದೆ. ಅನೇಕರು ಡ್ರಗ್ಸ್ ಅನ್ನ ಸೇವಿಸಿರೋದು ಇದರಲ್ಲಿ ಬಯಲಾಗಿದೆ. ನಮ್ಗೆ ಗೊತ್ತೇ ಇರ್ಲಿಲ್ಲ, ಆ ರೂಮಲ್ಲಿ ಏನಾಗ್ತಿತ್ತು ಗೊತ್ತಿಲ್ಲ, ನಾವು ಕೇವಲ ಬರ್ತ್ಡೇಗೆ ಹೋಗಿರೋದು ಅನ್ನುವ ವಿಚಾರವನ್ನ ಕೂಡ ಅನೇಕರು ಹೇಳ್ತಾ ಇದ್ದಾರೆ. ಆದ್ರೆ ಬ್ಲಡ್ ರಿಪೋರ್ಟ್ ಏನ್ ಹೇಳ್ತಾ ಇದೆ, ಇದರಲ್ಲಿ ಇರುವಂತಹ ಸತ್ಯಾಂಶ ಏನು, ಇವರು ಮಾದಕ ವಸ್ತುಗಳನ್ನು ಸೇವನೆ ಮಾಡಿದ್ದಾರಾ ಇಲ್ವಾ, ಇವೆಲ್ಲವೂ ಕೂಡ ಈಗಾಗಲೇ ಈ ಬ್ಲಡ್ ರಿಪೋರ್ಟ್ ಮೂಲಕ ಗೊತ್ತಾಗ್ತಾ ಇರುವುದನ್ನು ಕೂಡ ಗಮನಿಸ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಸಿಸಿಬಿ ಅಧಿಕಾರಿಗಳು ಇವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ ಅನ್ನು ಕೂಡ ನೀಡ್ತಾ ಇದ್ದಾರೆ. ಪ್ರಮುಖವಾಗಿ ಈಗಾಗಲೇ ಸಾಕಷ್ಟು ವಿಚಾರಣೆಯನ್ನ ಕೂಡ ನಡೆಸೋದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಈಗ ನಾವು ಗಮನಿಸ್ತಾ ಇದ್ದೀವಲ್ಲ, ಇದರಲ್ಲಿ ನೂರ ಮೂರು ಮಂದಿಯಲ್ಲಿ ಎಂಬತ್ತಾರು ಜನ ಇಲ್ಲಿ ಮಾದಕ ವಸ್ತುವನ್ನ ಸೇವನೆ ಮಾಡಿದ್ರು ಅನ್ನೋದು ಈ ಒಂದು ರಕ್ತದ ಮಾದರಿಯ ಪರೀಕ್ಷೆಯಲ್ಲಿ ಬಯಲಾಗಿರೋದು. ಪಾಸಿಟಿವ್ ಬಂದಿದೆ ರಿಪೋರ್ಟ್. ಸಾಕಷ್ಟು ಜನ ಈ ಪಾರ್ಟಿಯಲ್ಲಿ ಇದ್ದಂಥವರು ಅನಂತ ತಪ್ಪಿಸಿಕೊಳ್ಳುವಂತ ಪ್ರಯತ್ನ ಮಾಡಿದ್ರು. ಜೊತೆಗೆ ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ರೇಡ್ ಮಾಡಿದಂತಹ ಸಂದರ್ಭದಲ್ಲಿ ಆ ಮಾಹಿತಿಯ ಆಧಾರದ ಮೇಲೆ ಅವುಗಳನ್ನ ಸ್ವಿಮ್ಮಿಂಗ್ ಪೂಲ್ಗೆ ಹಾಕುವಂಥದ್ದು, ಟಾಯ್ಲೆಟ್ಗೆ ಹಾಕುವಂಥದ್ದು, ಇಂಥ ಕೆಲಸಗಳು ಕೂಡ ಅಲ್ಲಿ ನಡೆದಿತ್ತು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.